ಅಮ್ಮು ಮತ್ತೆ ಗುಂಡು ಆ ಭಾಗ್ಯಮ್ಮ ಹೆಂಗೆ ತಿರುಗ್ತಾಳೆ ಅಂತ ತೋರಿಸ್ತಾರೆ. ಫಸ್ಟ್ ನೀವ್ ಹೆಂಗ್ ತಿರುಗ್ತೀರಾ ತೋರಿಸಿ, ಓಕೆನಾ? ಗುಂಡು ಅಮ್ಮು, ಇದು ಇವ್ರು ತಿರುಗೋದು. ಭಾಗ್ಯಮ್ಮ ಹೆಂಗ್ ತಿರುಗ್ ತಿರುಗ್ತಾಳೆ ಅಂತ ತೋರಿಸ್ತಾರೆ. ಗುಂಡು ಅಮ್ಮು, ಇವನೇ ಕಲ್ಪ್ರಿಟ್, ಇವನೇ ಹೇಳ್ಕೊಟ್ಟಿದ್ಯಲ್ಲ. Such a bad person.
I think there is a spring behind you.
No.
Yeah. ಏ, ಸ್ಪ್ರಿಂಗ್ ಇದೆ ಅಲ್ವೇನೋ? ಓಕೆ.
ಹಿಂಗ್ ಹಿಂಗ್ ಅರ್ಧ ನಿಂತು.
ಏ, ಓಕೆ, ನಿಂತ್ಕೊಂಡು.
ನಾನು ಆ ತರ ಏನೂ ತಿರ್ಗಲ್ಲ, ನಾನು ತುಂಬಾ ಡೀಸೆಂಟ್ ಆಗಿ ತಿರುಗ್ತೀನಿ.
ಅದೇ ತರ
ಆದ್ರೆ ಇವರು ತುಂಬಾ ಸುಳ್ಳಾಗಿ ಓವರ್ ಆಗಿ ತೋರಿಸ್ತಾ ಇದಾರೆ ಫ್ರೆಂಡ್ಸ್.
ಹಿಂಗೆ. ಇಲ್ಲ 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 ಇಲ್ಲ, ಹಂಗೆ ಹಂಗೆ ತಿರುಗೋದು.
ಏಯ್, ನೀನ್ ತೋರ್ಸು.
ಮೂರ್ ಜನ ಹೇಳ್ತಾ ಇದೀರಿ.
ಆಯ್ತು, ನೀನ್ ತೋರ್ಸು ಹೆಂಗ್ ತಿರುಗ್ತೀನಿ.
ಗ್ರೀನ್ ಮಧ್ಯದಲ್ಲಿ ಬ್ಲಾಕ್, ನನ್ನ ಫೇವ್ರೆಟ್ ಕಲರ್. ಹಂಗೆ ತಿರ್ಗು ಅಲ್ವಾ?
ಮುಖ ಕೆಟ್ಟ ಫ್ಯಾಮಿಲಿ.
ಯಾರು ಯಾರು ಹಂಗೆ ತಿರ್ತಾರೆ ಅಂತ ವೋಟ್ ಮಾಡ್ತೀರಾ?
ಹಾ, ಓಕೆ.
ಅಯ್ಯೋ, ಅಂದ್ರೆ ಸ್ಪ್ರಿಂಗು.
ಹಾ,
ಹಾ, ಸೊ ಯಾ ಭಾಗ್ಯಮ್ಮ ಸ್ಪ್ರಿಂಗ್ ಅಂತ ಹೇಳೋರು ಎಷ್ಟ್ ಜನ ಕೈ ಎತ್ತಿ? ಅಯ್ಯ, ಸ್ಪ್ರಿಂಗು.
ಓಕೆ, ಬಾಯ್
ಬಾಯ್.
ಅಂದ.